ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸುಸ್ವಾಗತ. ಈ ಸಂಚಿಕೆಯಲ್ಲಿ ಈ ಹದಿನೈದನೇ ಅಧ್ಯಾಯದ ಅತ್ಯಂತ ಪ್ರಮುಖ ಶ್ಲೋಕಗಳು ಅಂತಲೇ ಹೇಳಬೇಕು. ಏಕೆಂದರೆ ಎಲ್ಲ ನಮ್ಮ ಶಾಸ್ತ್ರಗಳಲ್ಲಿ ಈ bhagavadgeeta ಯ ಈ ಅಧ್ಯಾಯದ ಈ ಕೊನೆ ಕೊನೆ ಶ್ಲೋಕಗಳನ್ನು ಹಲವು ಕಡೆ ಕಾಣ್ಬೋದು. ಅದು ಇಲ್ಲೇ ಬರುವಂಥ ಶ್ಲೋಕಗಳು. ಅದರಲ್ಲಿ ಮೊದಲಿಗೆ ನಾವು ಹದಿನಾರನೆಯ ಶ್ಲೋಕದ ಚಿಂತನೆಯನ್ನೊಂದಿಗೆ ಪ್ರಾರಂಭವನ್ನ ಮಾಡ್ತಾ ಇದ್ದೇನೆ. ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರಯೇವ ಚ ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. srikrishna ಇಲ್ಲಿವರೆಗೆ ಏನು ಹೇಳಿದ ಅಂದರೆ, ತಾನು ಎಲ್ಲರ ಒಳಗಡೆ ಇರೋನು, ಅಂದರೆ ಸರ್ವಾಂತರ್ಯಾಮಿ ಅಂತ ದೇವರು ತನ್ನ ಬಗ್ಗೆ ತಿಳಿಸ್ಕೊಟ್ಟ. ನಾನು ಇಂಥ ಕಡೆ ಇಲ್ಲ ಅಂತಿಲ್ಲ, ಚಂದ್ರನ ಒಳಗಡೆ ಇದ್ದೀನಿ, ಸೂರ್ಯನ ಒಳಗಡೆ ಇದ್ದೀನಿ, ನಕ್ಷತ್ರಗಳ ಒಳಗಡೆ, ಪ್ರತಿಯೊಬ್ಬರ ಹೃದಯದ ಒಳಗಡೆ. ಅದು ಜಡ ಆಗಬಹುದು, ಚೇತನ ಆಗಬಹುದು, ಪ್ರತಿಯೊಂದು ವಸ್ತುಗಳ ಒಳಗಡೆ ನಾನಿದ್ದೀನಿ ಅಂತ ಪರಮಾತ್ಮ ತಾನು ಸರ್ವಾಂತರ್ಯಾಮಿ ಅಂತ ತಿಳಿಸ್ಕೊಟ್ಟ. ಈಗ ಮುಂದೆ ಇಲ್ಲಿಂದ ಆರಂಭಿಸಿ ದೇವರು ತಾನು ಸರ್ವೋತ್ತಮ ಅಂತ ತಿಳಿಸ್ಕೊಡ್ತಾನೆ. ನಾವೆಲ್ಲ ಹರಿಸರ್ವೋತ್ತಮತ್ವವನ್ನು ಹೇಳೋರು, ವೈಷ್ಣವರೆಲ್ಲರೂ ಕೂಡ. ಇಂಥ ಹರಿಸರ್ವೋತ್ತಮತ್ವವನ್ನು ಈಗ bhagavadgeeta ಯಲ್ಲಿ krishna ತಾನು ತಿಳಿಸ್ತಾನೆ. ಭಗವಂತನೇ ಸರ್ವೋತ್ತಮ, ಅವನೇ ಸರ್ವಾಂತರ್ಯಾಮಿ. ಇನ್ನು ಅವನನ್ನು ಬಿಟ್ಟು ಪ್ರಾಣ ಅಪಾನ ಸಮಾಯುಕ್ತ ಅಂತ ಹಿಂದೆ ತಿಳಿಸಿದಂತೆ ಪ್ರಾಣ ಮುಖ್ಯವಾಗಿರ್ತಾನೆ. ದೇವರ ಜೊತೆಗೆ ಯಾವುದೇ ಕೆಲಸದಲ್ಲೂ ಕೂಡ ಮುಖ್ಯ ಪ್ರಾಣದೇವರು ಪ್ರಧಾನರಾಗಿ ಇರ್ತಾರೆ. ಹಾಗಾಗಿ ವಾಯುದೇವರು ಜೀವೋತ್ತಮ, ಭಗವಂತ ಸರ್ವೋತ್ತಮ. ಈ ಅಂಶವನ್ನ ಈ bhagavadgeeta ಯ ಹದಿನೈದನೇ ಅಧ್ಯಾಯದಲ್ಲಿ ತಿಳಿಬಹುದು. ಇಲ್ಲಿ ದ್ವಾವಿಮೌ ಪುರುಷೌ ಲೋಕೆ, ಈ ಲೋಕದಲ್ಲಿ ಇಬ್ಬರು ಪುರುಷರು ಅಂತ ಮಾತು ಬಂತು. ನಾವಂತೀವಿ ಸಾಮಾನ್ಯವಾದ ಜ್ಞಾನ ಇರೋರು ಲೋಕದಲ್ಲಿ ಇಬ್ಬರೇ ಪುರುಷರ, ಬೇಕಾದಷ್ಟು ಜನ ಇದಾರಲ್ಲ ಲೋಕದಲ್ಲಿ ಅಂತ. ಆದರೆ ಪುರುಷ ಅನ್ನೋ ಶಬ್ದಕ್ಕೆ ಏನರ್ಥ ಅಂದರೆ ಜೀವ ಅಂತ ಅರ್ಥ ಸಂಸ್ಕೃತದಲ್ಲಿ. ಪುರುಷ ಅಂದರೆ ಪುರ ಅಂದರೆ ಒಂದು ಪಟ್ಟಣ, ಅದು ಯಾವ ಪಟ್ಟಣ? ದೇಹ ಅನ್ನೋದೇ ಒಂದು ಪಟ್ಟಣದ ರೀತಿ. ಅದರ ಒಳಗಡೆ ಶ ನೆಲೆಸಿರೋನು ಅಂತ ಅರ್ಥ. ಅವನಿಗೆ ಪುರುಷ ಅಂತ ಕರೀತಾರೆ. ದೇಹದ ಒಳಗಡೆ, ಸ್ತ್ರೀ ದೇಹದ ಒಳಗಡೆ ಜೀವ ಇರ್ತಾನೆ, ಪುರುಷ ದೇಹದ ಒಳಗಡೆ ಜೀವ ಇರ್ತಾನೆ. ಆದ್ರಿಂದ ಪುರುಷ ಅಂದ್ರೆ ಜೀವ ಅಂತ ಅರ್ಥ. ಎರಡು ರೀತಿ ಪುರುಷರು, ದ್ವಾವಿಮೌ ಪುರುಷೌ ಲೋಕೆ. ಯಾವ್ದ್ಯಾವುದು? ಕ್ಷರಪುರುಷ, ಅಕ್ಷರ ಪುರುಷ ಅಂತ. ಕ್ಷರಪುರುಷ ಅಂತಂದ್ರೆ ಯಾರು? ಯಾರ ಶರೀರ ನಾಶ ಆಗತ್ತೋ, ದೇಹವನ್ನು ಯಾರು ಕಳ್ಕೊಳ್ತಾರೋ, ದೇಹದಿಂದ ಬಿಡುಗಡೆ ಆಗಬೇಕು, ದೇಹ ಹೋಗಬೇಕು, ಇಂಥವ್ರು ಯಾರಿರ್ತಾರೋ ಅವ್ರನ್ನೆಲ್ಲ ಕ್ಷರ ಅಂತ ಕರೀತಾರೆ. ಅಕ್ಷರ ಅಂತಂದ್ರೆ ಲಕ್ಷ್ಮೀದೇವಿ ಅಂತ ಅರ್ಥ. ಅದರ ಒಂದು ಸ್ವಾರಸ್ಯವನ್ನು ಗಮನಿಸಿ. ಇಲ್ಲಿ ಛಾಂದೋಗ್ಯ ಉಪನಿಷತ್ತಿನ ಭಾಷ್ಯದಲ್ಲಿ ಮಧ್ವಾಚಾರ್ಯರು ತಿಳಿಸುವ ಮಾತನ್ನ ರಾಘವೇಂದ್ರ ಸ್ವಾಮಿಗಳು ನೆನಪಿಸ್ಕೊಡ್ತಾರೆ. ಅಕ್ಷರ ಅಂದ್ರೆ ಲಕ್ಷ್ಮೀದೇವಿ ಅಂತ ಹೆಸರು, ಲಕ್ಷ್ಮೀದೇವಿಯನ್ನು ಕರೀತಾರೆ. ಈ ಅಕ್ಷರ ಅನ್ನೋ ಶಬ್ದ ಲಕ್ಷ್ಮೀದೇವಿಯನ್ನು ಹೇಳ್ತಾ ಇದೆ ಅಂತಾದ್ರೆ ಅಕ್ಷರಹ ಅಂತ ಹೇಗೆ ಹೇಳಿದ್ರು? ಅಕ್ಷರ ಅಂತ ಹೇಳ್ಬೇಕು. ರಮಾ, ಸೀತಾ, ಅಕ್ಷರ ಅಂತ ಕರಿಬೇಕಾಗಿತ್ತು. ಆದರೆ ಭಗವದ್ಗೀತೆಯಲ್ಲಿ ಇಲ್ಲಿ ಕ್ಷರಶ್ಚ ಅಕ್ಷರಃ ಅಂತ ಕರೀತಾರೆ. ಅದು ಪುಲ್ಲಿಂಗ ಶಬ್ದ, ಅಂದ್ರೆ ಪುರುಷರನ್ನ ಹೇಳುವಂಥ ಶಬ್ದ. ಲೌಕಿಕವಾಗಿ ಪುರುಷ ಅಂತ ಏನ್ ಕರಿತೀವಿ ಅಂತ ಪುರುಷರನ್ನ ಹೇಳುವಂಥ ಶಬ್ದ ಅಕ್ಷರಃ ಅಂತ. ಸ್ತ್ರೀಯನ್ನ ಹೇಳಬೇಕು ಅಂತಾದ್ರೆ, ಹೆಂಗಸನ್ನ ಹೇಳ್ಬೇಕಂದ್ರೆ ಅಕ್ಷರ ಅಂತ ಹೇಳ್ಬೇಕಾಗಿತ್ತು. ಲೋಕದಲ್ಲೂ ಹೆಸರನ್ನ ಇಟ್ಟಿರ್ತಾರೆ ಮಕ್ಕಳಿಗೆ, ಅಕ್ಷರ ಅಂತ ದೀರ್ಘ. ಅದು ಅಕ್ಷರಃ ಅಂತ ಯಾರು ಇಟ್ಟಿರೋದಿಲ್ಲ, ಅಕ್ಷರ ಅಂತ ದೀರ್ಘ. ಹಾಗಾದ್ರೆ ಲಕ್ಷ್ಮೀ ದೇವಿಗೆ ಅಕ್ಷರ ಅಂತ ಇರ್ಬೇಕಾಗಿತ್ತಲ್ಲ, ಅಕ್ಷರ ಅನ್ನೋ ಶಬ್ದಕ್ಕೆ ಲಕ್ಷ್ಮಿ ಅಂತ ಹೇಗೆ ಅರ್ಥ ಮಾಡಿದ್ರಿ ಅಂದ್ರೆ ಅದಕ್ಕೆ ಹೇಳ್ತಾರೆ, ಪುಲ್ಲಿಂಗೇ ನೋಚ್ಯತೆ ಸ್ತ್ರೀ ಚ ಪುಂಬತ್ ಶಕ್ತಿಮತಿ ಕ್ವಚಿತ್. ಕೆಲವು ಸರಿ ಸ್ತ್ರೀಯರನ್ನು ಕೂಡ ಪುಲ್ಲಿಂಗ ಶಬ್ದದಿಂದ ಹೇಳೋದಿದೆಯಂತೆ, ಅಕ್ಷರಃ ಅಂತ ಶಬ್ದದಿಂದ ಹೇಳೋದಿದೆ. ಹೇಗೆ ಅಂದ್ರೆ, ಒಬ್ಬ ಗಂಡಸಿನಂತೆ ಒಳ್ಳೆ ಶಕ್ತಿಯನ್ನ ಪಡೆದಿರ್ತಾರೆ. ಅದು ಗಂಡು ಬೀರಿ ಅಂತ ಕರೆಯೋದು ಅದು ಬೈಯೋಂತಹ ಶಬ್ದ ಆಗಿದೆ. ವಾಸ್ತವಿಕವಾಗಿ ದೇವತೆಗಳಲ್ಲಿ ಅದು ಲಕ್ಷ್ಮೀದೇವಿಗೆ ಪುಂಬತ್ ಶಕ್ತಿಮತಿ ನಾರಿ ಅಂತ. ಅವಳು ಸ್ತ್ರೀ, ಆದರೆ ಸ್ತ್ರೀಯಂತೆ ಶೋಚನೀಯಳಲ್ಲ. ಅಂದ್ರೆ ಪುರುಷರಿಗಿಂತ ಸ್ತ್ರೀಯಲ್ಲಿ ಶಕ್ತಿ ಕಡಿಮೆ ಅಂತ ಮಾತಿದೆ. ಅದೇ ಲಕ್ಷ್ಮೀದೇವಿಯಲ್ಲಿ ಮಾತ್ರ ಹೀಗಿಲ್ಲ, ದೇವತೆಗಳಲ್ಲಿ ಹೀಗಿಲ್ಲ. ಅಲ್ಲಲ್ಲೂ ಲಕ್ಷ್ಮೀದೇವಿಯಲ್ಲಂತೂ ಶಕ್ತಿ ಎಷ್ಟು ಅಂದ್ರೆ ಪುಂಬತ್. ಯಾಕಂದ್ರೆ ಬ್ರಹ್ಮದೇವರಿಗಿಂತಲೂ ಜಾಸ್ತಿ ಶಕ್ತಿ ಇದೆ, ರುದ್ರದೇವರಿಗಿಂತಲೂ ಜಾಸ್ತಿ ಶಕ್ತಿ ಇದೆ. ಅಂಥ ಲಕ್ಷ್ಮೀದೇವಿಯಲ್ಲಿ ಪುಂಬತ್ ಶಕ್ತಿ ಇದೆ ಅನ್ನೋದನ್ನು ತಿಳಿಸ್ಬೇಕು. ಯಾಕೆ ಇಡೀ ಜಗತ್ತನ್ನೇ ಸೃಷ್ಟಿ ಮಾಡುವಂಥ ಸಾಮರ್ಥ್ಯ ಲಕ್ಷ್ಮಿಗಿದೆ ಅವ್ಯಕ್ತ ತತ್ವದ ಮುಖಾಂತರ, ಮೂಲ ಪ್ರಕೃತಿಯ ಮುಖಾಂತರ. ಹಾಗಾಗಿ ಅವಳನ್ನ ಅಕ್ಷರಹ ಅಂತ ಕರೆದಿದ್ದು ಸರಿಯಾಗಿದೆ ಅಂತ ಇಲ್ಲಿ ರಾಯರು ತಿಳಿಸ್ತಾರೆ.
ಕ್ಷರ ಸರ್ವಾಣಿ ಭೂತಾನಿ. ಹಾಗಾದರೆ ಕ್ಷರ ಅಂದ್ರೆ ಯಾರು? ಸರ್ವಾಣಿ ಭೂತಾನಿ, ಜಗತ್ತಿನಲ್ಲಿರೋ ಪ್ರತಿಯೊಂದು ಭೂತಗಳು, ಪ್ರಾಣಿಗಳು, ಅದನ್ನು ಕ್ಷರ ಅಂತ ಕರಿಬೇಕು. ಕೂಟಸ್ಥೋಕ್ಷರ ಉಚ್ಯತೆ. ಅಕ್ಷರ ಅಂದ್ರೆ ಯಾರು? ಕೂಟಸ್ಥ. ಕೂಟಸ್ಥ ಅನ್ನೋ ಶಬ್ದಕ್ಕೆ ಏನರ್ಥ ಅಂದ್ರೆ ರಾಯರು ಬಿಡಿಸ್ತಾರೆ, ಕೂಟ ಅಂದ್ರೆ ಅವ್ಯಾಕೃತ ಆಕಾಶ. ನಾವು ನೋಡ್ತಾ ಇರುವಂಥ ಆಕಾಶ ಭೂತಾಕಾಶ ಅಂತ ಕರೀತಾರೆ ಇದನ್ನ. ಅವ್ಯಾಕೃತ ಆಕಾಶ ಅಂದ್ರೆ ಬ್ರಹ್ಮಾಂಡದ ಹೊರಗಡೆ ಇರೋ ಆಕಾಶ. ಈ ಬ್ರಹ್ಮಾಂಡದ ಹೊರಗಿನ ಆಕಾಶಕ್ಕೆ ಅವ್ಯಾಕೃತ ಆಕಾಶ ಅಂತ ಕರೀತಾರೆ. ಈ ಅವ್ಯಾಕೃತಾಕಾಶಕ್ಕೆ ಹೋದವರು ಕೆಳಕ್ಕೆ ಬೀಳೋದಿಲ್ಲ, ಅಲ್ಲೇ ಇರ್ತಾರೆ. ಭೂತಾಕಾಶದಲ್ಲೇ ಹಾರ್ಕೊಂಡು ಹೋಗ್ಲಿಕ್ಕಾಗಲ್ಲ, ಕೆಳಗೆ ಬಿದ್ದು ಬಿಡ್ತಾರೆ. ಇದು ವ್ಯತ್ಯಾಸ. ಹಾಗೆ ಭೂತಾಕಾಶ ಹುಟ್ಟತ್ತೆ, ಅವ್ಯಾಕೃತಾಕಾಶಕ್ಕೆ ಹುಟ್ಟಿಲ್ಲ. ಆ ಅವ್ಯಾಕೃತಾಕಾಶವನ್ನು ನೋಡ್ಕೊಳ್ಳೋರು ಯಾರು? ಅದಕ್ಕೆ ಅಭಿಮಾನಿನಿ ದೇವತೆ ಯಾರು ಅಂದ್ರೆ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿ ತಾನು ಅವ್ಯಾಕೃತಾಕಾಶ ರೂಪದಲ್ಲಿ ಬ್ರಹ್ಮಾಂಡದ ಹೊರಗಡೆ ಇರ್ತಾಳೆ. ಅಂಥ ಅವ್ಯಾಕೃತಾಕಾಶಕ್ಕೆ ವಿಕಾರನೇ ಇಲ್ಲ, ಅದು ಎಂದಿಗೂ ಒಂದು ದಿವಸ ನಾಶ ಆಯಿತು ಅಂತಿಲ್ಲ. ಆದರೆ ಈ ಭೂತಾಕಾಶ, ಪಂಚಭೂತಗಳಲ್ಲಿ ಒಂದು ಆಕಾಶ ಅಂತ ಏನು ಹೇಳ್ತೀವಿ, ಈ ಆಕಾಶ ಒಂದು ದಿವಸ ವಿಕಾರವನ್ನ ಪಡೆಯುತ್ತೆ, ಆದರೆ ಆಕಾಶಕ್ಕಿಲ್ಲ. ಹಾಗಾದ್ರೆ ಅವ್ಯಾಕೃತಾಕಾಶದಂತೆ ಸ್ಥಿರವಾಗಿ ಯಾವಾಗಲೂ ಇರೋಳು ಯಾರೋ ಅವಳಿಗೆ ಕೂಟಸ್ಥಳು ಅಂತ ಕರೀತಾರೆ. ಅಂದ್ರೆ ಲಕ್ಷ್ಮೀದೇವಿ, ಅವಳನ್ನೇ ಅಕ್ಷರ ಅಂದ್ರೆ ಶರೀರದ ನಾಶವನ್ನ ಹೊಂದದೇ ಇರೋಳು ಅಂತ ಅರ್ಥ. ಹೀಗೆ ಎರಡು ರೀತಿ ಪುರುಷರ ಪರಿಚಯವನ್ನ bhagavadgeeta ಯ ಈ ಶ್ಲೋಕ ಮಾಡಿಕೊಟ್ಟಿದೆ. ಇನ್ನು ಮುಂದಕ್ಕೆ ಇದರಿಂದ ಏನಾಯಿತು ಅಂದ್ರೆ, ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತಿ ಅವ್ಯಯ ಈಶ್ವರಃ. ಉತ್ತಮ ಪುರುಷ ಅನ್ಯಃ, ಒಬ್ಬ ಅನ್ಯ ಪುರುಷ ಇದ್ದಾನೆ. ಈ ಇಬ್ಬರು ಪುರುಷರಿದಾರಲ್ಲ, ಅಕ್ಷರ ಪುರುಷ ಅಕ್ಷರ ಪುರುಷ ಅಂತ, ಇವರಿಬ್ಬರಿಗಿಂತಲೂ ಒಬ್ಬ ಉತ್ತಮನಾದವನಿದ್ದಾನೆ. ಅವನನ್ನ ಏನಂತ ಕರಿಬೇಕು? ಪರಮಾತ್ಮ ಅಂತ ಕರಿಬೇಕು. ಅಂದ್ರೆ ದೇವರು. krishna ತನ್ನನ್ನು ಪರಿಚಯ ಮಾಡ್ಕೊಳ್ತಾ ಸಮಸ್ತ ಜಗತ್ತಿನಲ್ಲಿರೋ ಪ್ರತಿ ಪ್ರಾಣಿಗಳು, ಅಂದ್ರೆ ಬದುಕಿರುವಂತಹ ಪ್ರಾಣಿಗಳು, ಚೇತನ, ಈ ಚೇತನಕ್ಕಿಂತಲೇ ನಾನು ಉತ್ಕೃಷ್ಟ ಶ್ರೇಷ್ಠ, ಲಕ್ಷ್ಮೀದೇವಿಗಿಂತಲೂ ನಾನು ಉತ್ಕೃಷ್ಟ ಅಂತ ತಾನೇ ತೋರಿಸ್ಕೊಟ್ಟಿದ್ದಾನೆ. ಅಂಥ ಪರಮಾತ್ಮ ಯಾಕೆ ಎಲ್ಲರಿಗಿಂತಲೂ ಕೂಡ ಉತ್ತಮ ಅಂದ್ರೆ, ಯೋ ಬಿಭರ್ತಿ, ಇಡೀ ಜಗತ್ತಿನ ಧಾರಣೆ ಮಾಡಿದ್ದಾನೆ. ಹಿಂದೆ ನಾವು ನೋಡಿದಂತೆ ವಿಷ್ಣು ಕೂರ್ಮ ಇಡೀ ಬ್ರಹ್ಮಾಂಡವನ್ನ ಹೊತ್ತಿರುವಂತಹ ಒಂದು ಕೂರ್ಮ ರೂಪದ ಭಗವಂತನ ಮೂರ್ತಿ ಇದೆ. ಅವತ್ತು ಹೇಗೆ ಮಂದರ ಪರ್ವತವನ್ನ ಹೊತ್ತಿ ಇಡೀ ದೇವತೆಗಳ ಹಾಗೂ ದೈತ್ಯರ ರಕ್ಷಣೆಯನ್ನ ಪರಮಾತ್ಮ ಮಾಡಿದ್ನೋ, ಅದೇ ತರಹ ಸಮಗ್ರ ಬ್ರಹ್ಮಾಂಡವನ್ನ ಹೊತ್ತಿಕೊಂಡು ರಕ್ಷಣೆ ಮಾಡಿದ್ದಾನೆ. ಬರೀ ಅಷ್ಟೇ ಅಲ್ಲ, ವೈಶ್ವಾನರನಾಗಿದ್ದು ಎಲ್ಲ ಪ್ರಾಣಿಗಳ ರಕ್ಷಣೆ ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಆ ವೈಶ್ವಾನರಾಗಿರೋದಕ್ಕಿಂತಲೂ ಮುಖ್ಯವಾಗಿ ಚಂದ್ರನಲ್ಲಿದ್ದು ಎಲ್ಲರಿಗೂ ಕೂಡ ಧಾನ್ಯಗಳನ್ನು ಸಿಗುವಂತೆ ಮಾಡಿದ್ದಾನೆ. ಪ್ರತಿಯೊಂದು ರೂಪದಿಂದ ಈ ಪ್ರಾಣಿಗಳ ಧಾರಣೆ ಪೋಷಣೆ ಎರಡನ್ನೂ ಮಾಡಿರೋನು ಪರಮಾತ್ಮ. ಹಾಗಾಗಿ ಬಿಭರ್ತಿ ಧಾರಣೆ ಪೋಷಣೆ ಮಾಡೋದ್ರಿಂದ ಅವನು ಶ್ರೇಷ್ಠ. ಈಶ್ವರ, ಯಾಕೆ ಅವನಿಗೆಲ್ಲ ಶಕ್ತಿ ಇದೆ, ಅಚಿಂತ್ಯಾದ್ಭುತ ಶಕ್ತಿ ಇದೆ ಅವನಿಗೆ, ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯೋ ಲೋಕತ್ರಯ ಮಾವಿಶ್ಯ, ಮೂರು ಲೋಕದ ಒಳಗಡೆ ಅವನಿರ್ತಾನೆ. ನಮಗನ್ಸುತ್ತೆ ಮೂರೇ ಲೋಕದ ಒಳಗಡೆ ಇರ್ತಾನೆ, ಹಾಗಾದ್ರೆ ಇರೋದು ಹದಿನಾಲ್ಕು ಲೋಕ ಇದೆ. ಅತಲ, ವಿತಲ, ಸುತಲ, ತಲಾತಲ, ರಸಾತಲ, ಪಾತಾಲ, ಮಹಾತಲ, ಇಷ್ಟು ಲೋಕ ಇದೆ. ಮೇಲ್ ನೋಡಿದ್ರೆ ಭೂರ್ಲೋಕ, ಭುವರ್ಲೋಕ, ಸುವರ್ಲೋಕ, ಮಹರ್ಲೋಕ, ಜನೋಲೋಕ, ತಪೋಲೋಕ, ಸತ್ಯಲೋಕ, ಇಷ್ಟು ಲೋಕ ಇದೆ. ಆದರೆ bhagavadgeeta ಯಲ್ಲಿ krishna ಹೇಳೋದು ಯೋ ಲೋಕತ್ರಯ ಮಾವಿಶ್ಯ, ಮೂರು ಲೋಕದ ಒಳಗಡೆ ಇರ್ತೀನಿ, ಮೂರು ಲೋಕದ ಒಳಗಡೆ ಇರೋ ಜನರನ್ನ ನೋಡ್ಕೊಳ್ತೀನಿ, ಕಾಪಾಡ್ತೀನಿ, ಯಾಕೆ ನನಗೆ ಅಷ್ಟು ಶಕ್ತಿ ಇದೆ, ಈಶ್ವರ ಅಂತ. ಈಶ್ವರ ಅಂದ್ರೆ ಇಲ್ಲಿ ರುದ್ರದೇವರನ್ನು ತಗೊಳ್ಬಾರ್ದು. ಈಶ್ವರ ಅನ್ನೋ ಶಬ್ದ ಇಲ್ಲಿ ವಿಷ್ಣುವನ್ನ, krishna ನನ್ನ ಹೇಳುವಂತಹ ಶಬ್ದ. ಅದೇನಂದ್ರೆ ಆ ಮೂರು ಲೋಕದಲ್ಲೇ ಎಲ್ಲಾ ಲೋಕಗಳು ಸೇರಿದೆಯಂತೆ. ಹಾಗಾಗಿ ಹದಿನಾಲ್ಕು ಲೋಕವನ್ನ ಪ್ರತ್ಯೇಕವಾಗಿ ಹೇಳಲಿಲ್ಲ. ಮೂರು, ಏಳು, ಹದಿನಾಲ್ಕು ಅಂತ ಶಾಸ್ತ್ರದಲ್ಲಿ ಬಿಡಿಸ್ಕೊಡ್ತಾರೆ. ಅದರಲ್ಲಿ ಮೂರು ಭೂಲೋಕ, ಅಂತರಿಕ್ಷ ಲೋಕ, ಪಾತಾಳ ಲೋಕ. ಒಂದು ಪರಿಚಯ ಮಾಡಿಕೊಟ್ರು, ಒಂದು, ಎರಡು, ಮೂರು. ಈ ಎಲ್ಲದರಲ್ಲಿ ಮಿಕ್ಕಿದ ಲೋಕಗಳನ್ನು ಸೇರಿಸ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ಮೂರು ಲೋಕ ಅಂದ್ರೆ ಅಷ್ಟೂ ಲೋಕ ಅಂತನೂ ಅರ್ಥ. ಹಾಗಾಗಿ ಎಲ್ಲ ಲೋಕಗಳ ಒಳಗಡೆ ಇದ್ದು ಎಲ್ಲರನ್ನು ಪೋಷಣೆ ಮಾಡಿ ಅನುಗ್ರಹ ಮಾಡ್ತಾ ಇದ್ದಾನೆ. ಅದು ಲಕ್ಷ್ಮೀದೇವಿಗೂ ಅನುಗ್ರಹ, ಬ್ರಹ್ಮಾದಿ ದೇವತೆಗಳಿಂದ ಹಿಡಿದು ಒಂದು ತೃಣದಲ್ಲಿರುವಂತಹ ಜೀವನಿಗೆ, ಒಂದು ಹುಲ್ಲು ಕಡ್ಡಿಯಲ್ಲಿರುವಂತಹ ಜೀವ, ಹುಲ್ಲಿನಲ್ಲಿ ಜೀವ ಇರ್ತಾನೆ, ಎಲ್ಲ ಕಡೆ ಜೀವ. ಕೆಲವು ಕಡೆ ಕೆಲಸ ಮಾಡ್ತಾನೆ, ಕೆಲವು ಕಡೆ ಕೆಲಸ ಆಗೋದಿಲ್ಲ, ಸುಮ್ಮನೆ ಅಲ್ಲಿರ್ತಾನಷ್ಟೆ. ಈ ರೀತಿಯಲ್ಲಿ ಮರಗಳ ಒಳಗಡೆನೂ ಕೂಡ ಜೀವ ಇರ್ತಾನೆ, ಆದರೆ ಓಡಾಡಲ್ಲ ಮರ, ಹಾಗಂತ ಜೀವ ಇಲ್ಲ ಅಂತ ಅರ್ಥ ಅಲ್ಲ. ಹೀಗೆ ಪ್ರತಿಯೊಂದು ಪದಾರ್ಥಗಳ ಒಳಗಡೆ, ಆದರೆ ಕಲ್ಲು ಇತ್ಯಾದಿಗಳಲ್ಲಿ ಇಲ್ಲ, ಅದನ್ನೆಲ್ಲ ಬಿಟ್ಟು, ಜಡ ಪದಾರ್ಥಗಳನ್ನು ಬಿಟ್ಟು ಯಾವುದು ಯಾವುದು ಬದುಕಿರುವಂತಹ ಪದಾರ್ಥ ಇದೆ ಆ ಎಲ್ಲ ಪದಾರ್ಥಗಳ ಒಳಗಡೆ ತಾನೇ ಇದ್ದು ಅದನ್ನು ಸಲಹುತ್ತಾ ಭಗವಂತ ರಕ್ಷಣೆ ಮಾಡ್ತಾ ಇದ್ದಾನೆ. ಹಾಗಾಗಿ ಉತ್ತಮ ಪುರುಷ ಅಂದರೆ ಅದು ಭಗವಂತನೇ. ನಿಜವಾಗಿ ಇನ್ನೊಂದು ಪುರುಷ ಅಂದರೆ ಅವನನ್ನೇ ಹೇಳಬೇಕು. ಯಾಕೆಂದರೆ ಪ್ರತಿಯೊಬ್ಬ ಪುರುಷನ ದೇಹದಲ್ಲಿ ಇರೋನು ಅವನೇ ಮುಖ್ಯವಾಗಿ. ಎಲ್ಲರೂ ಎಲ್ಲರ ಒಳಗಡೆ ಇರಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಇನ್ನೊಬ್ಬರ ದೇಹದ ಒಳಗಡೆ ಇರ್ಲಿಕ್ಕೆ ಸಾಧ್ಯನಾ? ಇಲ್ಲ. ನಾವು ನಮ್ಮ ದೇಹದಲ್ಲಿ ಅಷ್ಟೇ ಇರ್ತೀವಿ. ಆದರೆ ದೇವರ ಹಾಗಲ್ಲ, ಪ್ರತಿಯೊಬ್ಬರ ದೇಹದ ಒಳಗಡೆ, ಲಕ್ಷ್ಮಿಯ ಒಳಗಡೆ, ಬ್ರಹ್ಮನ ಒಳಗಡೆ, ಪ್ರತಿಯೊಬ್ಬ ದೇವತೆಗಳ ಒಳಗಡೆ ಇದ್ದು ಎಲ್ಲ ಮನುಷ್ಯರ ಒಳಗಡೆ, ಸಮಸ್ತ ಸ್ಥಾವರ ಜಂಗಮ ಪದಾರ್ಥದ ಒಳಗಡೆ, ಅದು ಓಡಾಡೋದಾಗ್ಬೋದು, ಓಡಾಡದೆ ಇರಬಹುದು, ಅಂಥ ಪ್ರತಿಯೊಂದು ಪದಾರ್ಥಗಳ ಒಳಗಡೆ ಪರಮಾತ್ಮ ಇದ್ದಾನೆ, ಅನುಗ್ರಹಿಸ್ತಾ ಇದ್ದಾನೆ ಅಂದರೆ ಅವನಿಗಿಂತ ಒಬ್ಬ ಸಿಗ್ತಾನ, ಅವನಿಗೆ ಸರಿ ಸಮಾನವಾಗಿ ಒಬ್ಬ ವ್ಯಕ್ತಿನೇ ಸಿಗಲ್ಲ. ಇನ್ನು ಉತ್ತಮ ಪುರುಷ ಅಂತೂ ಖಂಡಿತ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಉತ್ತಮ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ. ಅದನ್ನ ಪರಮಾತ್ಮ ಅಂತ ಯಾಕೆ ಕರೆಯೋದು? ಪರಮ ಆತ್ಮ ಅಂತ ಯಾಕೆ ಕರೆಯೋದು? ನಮ್ಮ ಥರ ಅವನಿಲ್ಲ, ಆದ್ರಿಂದ ಅವನನ್ನ ಪರಮಾತ್ಮ ಅಂತ ಕರೆಯೋದು. ಹೀಗೆ ತಿಳಿಸ್ತಾ ಮುಂದೆ ಹದಿನೆಂಟನೆಯ ಶ್ಲೋಕದಲ್ಲಿ ಭಗವಂತನ ಪುರುಷೋತ್ತಮತ್ವವನ್ನು ತಿಳಿಸ್ತಾರೆ. ಇದಕ್ಕೆಲ್ಲ purushottamayoga ಅಂತ ಈ ಭಗವದ್ಗೀತೆಯ ಅಧ್ಯಾಯಕ್ಕೆ ಹೆಸರು. ಯಾಕೆ purushottamayoga ಅಂತ ಇದಕ್ಕೆ ಹೆಸರು? ಪುರುಷೋತ್ತಮನ ಬಗ್ಗೆ ಇಲ್ಲಿ ತಿಳಿಸಿರೋದ್ರಿಂದ ಇದು purushottamayoga. ಅಷ್ಟೇ ಅಲ್ಲ, ಪುರುಷೋತ್ತಮನ ಯೋಗ ನಮಗಾಗತ್ತೆ, ಮಾಡಿಸತ್ತೆ, ಆದ್ರಿಂದಲೂ purushottamayoga. ಪುರುಷೋತ್ತಮನ ಬಗ್ಗೆ ಎಲ್ಲಿ ತಿಳಿಸಿದ್ದಾರೆ ಈ ಭಗವದ್ಗೀತೆಯ ಅಧ್ಯಾಯದಲ್ಲಿ ಅಂದ್ರೆ ಇದೇ ಶ್ಲೋಕದಲ್ಲಿ, ಹದಿನೆಂಟನೇ ಶ್ಲೋಕದಲ್ಲಿ. ಯಸ್ಮಾತ್ ಕ್ಷರಮತೀತೋಹಂ ಅಕ್ಷರಾದಪಿ ಚೋತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರಥಿತಃ ಪುರುಷೋತ್ತಮಃ. ಯಾವ ಕಾರಣದಿಂದ ಕ್ಷರಪುರುಷರಿಗಿಂತ, ಅಂದರೆ ಬ್ರಹ್ಮದೇವರಿಂದ ಹಿಡಿದು ಕೊನೆ ಜೀವಿಯವರೆಗೆ ಅವರಿಗಿಂತ, ಅಕ್ಷರಾದಪಿ ಲಕ್ಷ್ಮೀದೇವಿಗಿಂತಲೂ ನಾನು ಉತ್ತಮ. ಆದ್ರಿಂದ ವೇದದಲ್ಲಾಗಲಿ ಲೋಕದಲ್ಲಾಗಲಿ ನನ್ನನ್ನೇ ಪುರುಷೋತ್ತಮ ಪುರುಷೋತ್ತಮ ಅಂತ ಈ ಹೆಸರಿನಿಂದ ಕರೀತಾ ಇದ್ದಾರೆ. ಹೀಗೆ ಲೋಕೇ ವೇದೇಚ, ಲೋಕದಲ್ಲಾಗ್ಲಿ ವೇದದಲ್ಲಾಗ್ಲಿ, ಲೋಕದಲ್ಲಿರೋ ಜನರು ಹಾಗೆ ಕೂಗ್ತಾರೆ, ವೇದದಲ್ಲೂ ಹಾಗೆ ಹೇಳ್ತಾ ಇದ್ದಾರೆ. ನಮ್ಗೆ ಆಶ್ಚರ್ಯ ಅನ್ಸುತ್ತೆ, ಲೋಕದಲ್ಲಿರೋ ಜನರು ಕೆಲವರು ದೇವರೇ ಇಲ್ಲ ಅಂತ ಹೇಳ್ತಾರೆ, ಮತ್ತು ಲೋಕದಲ್ಲಿ ದೇವರನ್ನ ಪುರುಷೋತ್ತಮ ಅಂತ ಕರೀತಾರೆ, ಬಹಳ ಪ್ರಸಿದ್ಧ ಅಂತ ಹೀಗೆ ಅರ್ಥ ಮಾಡೋದ ಅಂದ್ರೆ, ಅದು ಲೋಕ ಅಂದ್ರೆ ಇಲ್ಲಿ ಲೋಕದಲ್ಲಿರೋ ಜನರು ಅಂತ ಒಂದು ಅರ್ಥ ಇದೆ ನಿಜ. ಅದಕ್ಕಿಂತ ಉತ್ತಮವಾದ ಅರ್ಥ ಯಾವುದು ಅಂದ್ರೆ, ಲೋಕ ಅಂದ್ರೆ ಯಾರ್ಯಾರು ಗ್ರಂಥಗಳನ್ನ ಬರೆದರು, ಈಗ ವೇದವ್ಯಾಸರು ಬರೆದ ಬ್ರಹ್ಮಸೂತ್ರದಲ್ಲಾಗ್ಬೋದು, ಪುರಾಣಗಳಲ್ಲಾಗ್ಬೋದು, mahabharata ದಲ್ಲಾಗ್ಬೋದು, ಎಲ್ಲ ಇಲ್ಲಿ ಎಲ್ಲೆಲ್ಲಿ ನೀವು ನೋಡ್ತೀರಿ ಒಬ್ಬ ಮನುಷ್ಯ ರಚನೆ ಮಾಡಿದ ಗ್ರಂಥಗಳು ಯಾವ್ದ್ಯಾವ್ದಿದೆ ಅಲ್ಲಿ ಎಲ್ಲ ಕಡೆ ಆ ದೇವರ ಪುರುಷೋತ್ತಮತ್ವದ ಬಗ್ಗೆ ಇದೆ ಅಂತ ಅರ್ಥ. ಲೋಕ ಅಂದ್ರೆ ಹಾಗೆ, ಯಾರು ರಚನೆ ಮಾಡಿದಾರೋ ಅಂಥ ಗ್ರಂಥಗಳು. ವೇದ ಅಂದ್ರೆ ಅದನ್ನ ಯಾರು ರಚನೆ ಮಾಡಿದ್ದಿಲ್ಲ, ವೇದವನ್ನು ಬರೆದವ್ರು ಯಾರು ಇಲ್ಲ. ಅದು ನಾವು ಯಾವತ್ತಿನಿಂದ ಇದೀವೋ, ಪರಮಾತ್ಮ ಯಾವತ್ತಿನಿಂದ ಇದಾನೋ, ಈ ದೇಶ ಕಾಲ ಯಾವತ್ತಿನಿಂದ ಇದೆಯೋ ಅವತ್ತಿನಿಂದಲೂ ಕೂಡ ಇರುವಂಥದ್ದು ಆ ವೇದ. ಅದನ್ನ ಅಪೌರುಷೇಯ ಅಂತ ಅದಕ್ಕೆ ಕರೀತಾರೆ. ಯಾವ ಪುರುಷನೂ ಕೂಡ ಆ ವೇದ ಮಂತ್ರಗಳನ್ನ ಬರೆದಿದ್ದು ಅಂತಿಲ್ಲ. ಹೀಗೆ ಎರಡೂ ಕಡೆ ಪ್ರಸಿದ್ಧನಾದ ನನಗೆ ಪುರುಷೋತ್ತಮ ಅಂತ ಕರೀತಾರೆ ಅಂತ ಭಗವಂತ ತನ್ನ ಪರಿಚಯವನ್ನ ಮಾಡಿಕೊಟ್ಟ. ಇದು ಮುಂದಿನ ಶ್ಲೋಕದಲ್ಲಿ ಅವನೇ ಒಂದು ಫಲಶ್ರುತಿಯನ್ನ ಬರೀತಾನೆ ಭಗವಂತನೇ. ಇನ್ನು ಎರಡು ಶ್ಲೋಕಗಳಲ್ಲಿ ಈ ರಹಸ್ಯವಾದ ವಿದ್ಯೆಯನ್ನ, ಅಂದ್ರೆ ನಾನು ಸರ್ವೋತ್ತಮ, ಹಾಗೆ ನಾನು ಸರ್ವಾಂತರ್ಯಾಮಿ. ಈ ಹದಿನೈದನೇ ಅಧ್ಯಾಯ ಗೀತೆಯಲ್ಲಿ ಏನ್ ತಿಳ್ಕೊಳ್ಬೇಕು ಅನ್ನೋದನ್ನ ರಾಘವೇಂದ್ರ ಸ್ವಾಮಿಗಳು ಚೆನ್ನಾಗಿ ತಿಳಿಸಿದ್ದಾರೆ. ಈ ಎಲ್ಲ ಶ್ಲೋಕಗಳನ್ನು ಗಮನಿಸಿದಾಗ ನಮಗೇನು ಗೊತ್ತಾಗತ್ತೆ ಅಂದ್ರೆ, ಒಂದು ಖಡ್ಗ ತಗೊಳ್ಳಿ, ನಿಮ್ಮ ಹತ್ರ ಖಡ್ಗ ಇಲ್ಲ, ಅದನ್ನು ತಗೊಂಡು ಅಂದ್ರೆ ಜ್ಞಾನ, ಭಕ್ತಿ, ವೈರಾಗ್ಯ ಇದನ್ನೆಲ್ಲ ಸಂಪಾದನೆ ಮಾಡಿ ಈ ಭಗವಂತನಿಗೂ ಸಂಸಾರಕ್ಕೂ ಇರುವಂಥ ವ್ಯತ್ಯಾಸ ತಿಳ್ಕೊಳ್ಳಿ, ಜಗತ್ತನ್ನ ಅಸಾರ ಅಂತ ತಿಳ್ಕೊಳ್ಳಿ, ಒಂದೊಂದನ್ನೇ ಬಿಡ್ತಾ ಬನ್ನಿ, ಅತಿಯಾದ ವ್ಯಾಮೋಹ, ಅಹಂಕಾರ, ದಂಭ ಎಲ್ಲ ಬಿಡ್ತಾ ಬನ್ನಿ. ಬಿಟ್ಟಾದ ಮೇಲೆ ಭಗವಂತನ ಅನುಗ್ರಹಕ್ಕೆ ಅಂತ ಹೋಗ್ರಿ ಆಧ್ಯಾತ್ಮ ಮಾರ್ಗದಲ್ಲಿ. ಆಧ್ಯಾತ್ಮ ಮಾರ್ಗದಲ್ಲಿ ಹೋಗಿ ಹೋಗಿ ಆ ದೇವರ ಜ್ಞಾನ ಪಡೀರಿ, ಅವನ ಸಂಪಾದನೆ ಮಾಡಿ ಅನುಗ್ರಹವನ್ನ, ಆಗ ಸದ್ಗತಿಯನ್ನ ಪಡೀತೀರಿ ದಿವ್ಯವಾದ ಜ್ಞಾನದ ಮುಖಾಂತರ ಅಂತ ಹೀಗೆ ಇದರ ಸಾರ. ಆದರೆ ದೇವರ ಜ್ಞಾನ ಪಡೆಯೋದು ಅಂದ್ರೆ ಏನರ್ಥ? ದೇವರನ್ನ ಎಲ್ಲಾ ಕಡೆ ಇದ್ದಾನೆ ಅಂತ ತಿಳಿಯೋದು ಒಂದಾದರೆ, ಇಡೀ ಕ್ಷರ ಅಕ್ಷರ ಪುರುಷರಿಗಿಂತ ಉತ್ತಮ ಅವನು ಅಂತ ತಿಳಿಯೋದು ಇನ್ನೊಂದು. ಈ ಎರಡು ಅಂಶಗಳನ್ನ ಒತ್ತು ಕೊಟ್ಟು ಇಲ್ಲಿ ಹೇಳಿದ್ದಾರೆ. ಅದನ್ನ ರಾಯರು ತಾವು ತಿಳಿಸಿದ್ದಾರೆ. ಇನ್ನು krishna ನೇ ತಾನೇ ಹೇಳುವಂತೆ ಈಗ ಫಲವನ್ನ ತಾನೇ ಹೇಳ್ತಾನೆ ಹತ್ತೊಂಬತ್ತನೆಯ ಶ್ಲೋಕದಲ್ಲಿ. ಯೋ ಮಾಮೇವಮಸಮ್ಮೂಢೋ ಜಾನಾತಿ ಪುರುಷೋತ್ತಮಂ ಸಸರ್ವವಿದ್ ಭಜತಿ ಮಾಂ ಸರ್ವಭಾವೇನ ಭಾರತ. ಭಾರತ arjuna ಕೇಳು, ಯಾರು ನನ್ನನ್ನ ಸರಿಯಾಗಿ ನಾನು ಹೇಳಿದ ಪ್ರಕಾರ ಮೂಢತೆಯನ್ನ ಹೊಂದದೆ, ಮೂರ್ಖನಾಗದೆ ನನ್ನ ಪುರುಷೋತ್ತಮತ್ವವನ್ನ, ಎಲ್ಲರಿಗಿಂತಲೂ ನಾನು ಉತ್ತಮ, ಹರಿಸರ್ವೋತ್ತಮತ್ವವನ್ನ ಯಾರು ತಿಳ್ಕೊಳ್ತಾರೋ ಅಂಥವನು ಸಸರ್ವವಿತ್, ಇಡೀ ಶಾಸ್ತ್ರ ಓದಿ ಏನ್ ತಿಳಿಬೇಕೋ ಅದನ್ನ ಈಗ ತಿಳ್ಕೊಂಡಿದ್ದಾನೆ ಅಂತ ಅರ್ಥ. ಹಾಗೆ ಸರ್ವಭಾವೇನ, ಯಾವಾಗ ಇಂಥ ಭಾವನೆ ಅವನಲ್ಲಿ ಬರುತ್ತೋ ಎಲ್ಲ ರೀತಿಯಿಂದಲೂ ನಾಳೆ ದಿವಸ ಅವನು ನನ್ನನ್ನು ಧ್ಯಾನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಯಾಕೆ? ದೇವರೇ ಎಲ್ಲ ಕಡೆ ಇರೋನು, ದೇವರಿಂದಲೇ ನಮಗೆ ಪೋಷಣೆ ಆಗ್ತಾ ಇದೆ, ಅವನೇ ಎಲ್ಲರಿಗಿಂತಲೂ ಉತ್ತಮ, ಲಕ್ಷ್ಮಿಯಿಂದ ಹಿಡಿದು ಎಲ್ಲರನ್ನೂ ಅವನೇ ನೋಡ್ಕೊಳ್ತಾನೆ ಅಂದಮೇಲೆ ನಾವು ಯಾರ ಹತ್ರ ಹೋಗ್ಬೇಕು, ನಮ್ಮ ಕಷ್ಟಗಳನ್ನ ಯಾರ ಬಳಿ ಹೇಳ್ಕೊಳ್ಬೇಕು? ಅದೇ ಪರಮಾತ್ಮನ ಬಳಿ. ಹಾಗಾಗಿ ನಾವೇನ್ ಮಾಡ್ತೀವಿ, ಮುಳುಗ್ ಬಿಡ್ತೀವಿ ಸರ್ವಭಾವೇನ. ಅವನೇ ನಮ್ಮ ಸ್ನೇಹಿತ, ಅವನೇ ಬಂಧು, ಅವನೇ ತಂದೆ, ಅವನೇ ತಾಯಿ, ಎಲ್ಲ ರೀತಿ ನಮಗೆ ಅವನೇ ಅಂತ ಎಲ್ಲ ಪ್ರಕಾರದಿಂದಲೂ ನನ್ನನ್ನ ಆ ಭಕ್ತ ಧ್ಯಾನವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಈ ರೀತಿ ಕೊನೆಯ ಶ್ಲೋಕಕ್ಕೆ ಬಂದಿದ್ದೀವಿ, ಈ purushottamayoga ದ ಶ್ಲೋಕ. ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾ ನಘ ಏತದ್ಬುದ್ಧ್ವಾ ಬುದ್ಧಿಮಾಂ ಸ್ಯಾತ್ ಕೃತಕೃತ್ಯಶ್ಚ ಭಾರತ. ಇತಿ ಗುಹ್ಯತಮಂ ಶಾಸ್ತ್ರಂ, ಇಲ್ಲಿವರೆಗೂ ಹೇಳಿದ್ದು ಬಹಳ ಗುಹ್ಯ. ಏನ್ ಗೋಪ್ಯ? ಎಲ್ಲ ವಸ್ತುಗಳಲ್ಲಿ ತಾನು ಒಳಗಡೆ ಇದ್ದಾನೆ. ಊರ್ಧ್ವಮೂಲ ಮಧಶಾಕಂ, ಜಗತ್ತು ಅವನಿಗಿಂತ ಕಡಿಮೆ, ಬ್ರಹ್ಮಾದಿ ದೇವತೆಗಳು, ಲಕ್ಷ್ಮೀದೇವಿ ಎಲ್ಲರೂ ಅವನಿಗಿಂತ ಕೆಳಗಿನ ಕಕ್ಷೆಯವರು, ಅವರೆಲ್ಲ ವಿಷ್ಣುವಿನ ಭಕ್ತರು, krishna ನ ಭಕ್ತರು.
ಇಂತಹ ರಹಸ್ಯವಾದ ವಿಷಯವನ್ನ ತಿಳಿಸಿದ್ದೀನಿ. ಇದನ್ನೆಲ್ಲ ತಿಳಿದು ಅನಘ, ಅನಘ ಅಂದ್ರೆ ದೋಷ ಇಲ್ಲದೆ ಇರುವಂತಹ arjuna, ಇದ ಮುಕ್ತಂ ಶಾಸ್ತ್ರಂ ಗುಖ್ಯದಂ, ತುಂಬಾ ರಹಸ್ಯ ಈ ವಿಷಯ, ಅದನ್ನು ಇನ್ನು ಮುಂದೆ ನಾನು ಸ್ಪಷ್ಟಪಡಿಸಿದ್ದೀನಿ. ಇದನ್ನು ತಿಳ್ಕೊಂಡ್ರೆ ಬುದ್ಧಿವಾಂ ಸ್ಯಾತ್ ಕೃತಕೃತ್ಯಶ್ಚ ಭಾರತ, ತಿಳ್ಕೊಂಡ್ರೆ ಬುದ್ಧಿವಂತನಾಗ್ತಾನೆ. ಅದೇನು ಹೇಳೋದು, ಎಲ್ಲ ತಿಳ್ಕೊಂಡವನು ಬುದ್ಧಿವಂತ ಅಂದ್ರೆ ಅಲ್ಲ, ನನ್ನ ದರ್ಶನ ಅವನಿಗಾಗತ್ತೆ. ಸಾಕ್ಷಾತ್ ಭಗವಂತನ ಅಪರೋಕ್ಷ ಜ್ಞಾನ ನೋಡಬೇಕು ಅಂತ ಆದರೆ ಈ ಭಗವದ್ಗೀತೆಯ ಹದಿನೈದನೇ ಅಧ್ಯಾಯದ ಪರಮರಹಸ್ಯವಾದ ಎರಡು ಮೂರು ವಿಷಯಗಳನ್ನು ತಿಳ್ಕೊಳ್ಬೇಕು ಅಂತ ಇಲ್ಲಿಗೆ ರಾಯರು ತಾವು ಈ ಭಗವದ್ಗೀತೆಯ ವಿವರಣೆಯನ್ನು ಮಾಡಿ ಮುಕ್ತಾಯ ಮಾಡಿದ್ದಾರೆ. ಈ ಭಗವದ್ಗೀತೆಯ ಪ್ರತಿಯೊಂದು ಈ ಪೂರ್ತಿ ಅಧ್ಯಾಯ ಪಾರಾಯಣ ಮಾಡಿದ ಮೇಲೆ ನಾವೊಂದು ವಾಕ್ಯವನ್ನ ಹೇಳ್ತಾನೆ ಇರ್ತೀವಿ. ಆ ವಾಕ್ಯವನ್ನು ಈ ಅಧ್ಯಾಯದ ಕೊನೆಗೂ ನಾವು ಹೇಳಿ ಆ ಭಗವಂತನಿಗೆ ಇಷ್ಟು ದಿವಸಗಳ ಕಾಲ ನಾವು ಅನೇಕ ಸಂಚಿಕೆಗಳ ಮುಖಾಂತರ ನಾವೇನು ಈ purushottamayoga ದ ಚಿಂತನೆಯನ್ನು ಮಾಡಿದ್ದೀವಿ ಅದೆಲ್ಲವನ್ನು ಆ krishna ನ ಪಾದಾರವಿಂದಗಳಿಗೆ ಅರ್ಪಣೆಯನ್ನು ಮಾಡೋಣ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೆ ಶ್ರೀಕೃಷ್ಣಾರ್ಜುನ ಸಂವಾದೆ purushottamayogo ನಾಮ ಪಂಚದಶೋಧ್ಯಾಯಃ ಸಮಾಪ್ತಃ. ಶ್ರೀಕೃಷ್ಣಾರ್ಪಣಮಸ್ತು. ಈ ಕೊನೆ ಸಾಲಿನಲ್ಲಿ ಏನು ಹೇಳಿದ್ರು? ಓಂ ತತ್ ಸದಿತಿ, ಓಂ ತತ್ ಸತ್ ಇತಿ. ಓಂ ಅಂದ್ರೆ ಸಕಲ ಗುಣಪರಿಪೂರ್ಣ ಭಗವಂತ, ತತ್ ಸತ್ ಎಲ್ಲ ಕಡೆ ತತ್ ವ್ಯಾಪಿಸಿಕೊಂಡಿದ್ದಾನೆ, ಸತ್ ಯಾವುದೇ ದೋಷ ಇಲ್ಲ. ಈ ಮೂರು ಶಬ್ದ ಬಹಳ ಗಂಭೀರವಾದ ಶಬ್ದ. ಇದರಿಂದ ಇಡೀ ಸಾರ ವ್ಯಕ್ತವಾಗಿ ಇದೆ. ಮುಂದೆ ಹದಿನೆಂಟನೇ ಅಧ್ಯಾಯದಲ್ಲಿ ಇದರ ಬಗ್ಗೆ ತಿಳಿಸ್ತಾರೆ, ಯಾಕೆ ಓಂ ತತ್ಸದಿತಿ ಅಂತ ಹೇಳಬೇಕು ಅಂತ. ಯಾಕೆ ಓಂ ತತ್ಸದಿತಿ ಬ್ರಹ್ಮಣಸ್ತ್ರಿವಿಧ ಸ್ಮೃತಃ, ಬ್ರಹ್ಮನ ಬಗ್ಗೆ ಪರಮಾತ್ಮನ ಬಗ್ಗೆ ಇರೋ ಮೂರು ಅಪರೂಪದ ಶಬ್ದ. ಹಾಗಾಗಿ ಭಗವದ್ಗೀತೆಯಲ್ಲಿ ಹೇಳಿದ್ರಿಂದಲೇ ಈ ಮೂರು ಶಬ್ದಗಳನ್ನು ಇಲ್ಲೆಲ್ಲ ಹಾಕ್ಕೊಂಡು ಹೇಳೋದು. ಈ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು, ಭಗವಂತನ ಮುಖದಿಂದ ಬಂದ ಗೀತೆ bhagavadgeeta, ಉಪನಿಷತ್ ತುಲ್ಯ. ಇಂಥ ಬ್ರಹ್ಮವಿದ್ಯೆ, ಪರಮಾತ್ಮನನ್ನ ತಿಳಿಸಿಕೊಡುವಂಥ ವಿದ್ಯೆ, ಅವನನ್ನ ಕಾಣಬೇಕಾದ ಕಾಣಬೇಕಾದ್ರೆ ಏನೇನು ಸಂಪಾದನೆ ಮಾಡಬೇಕು ಅಂತ ಉಪಾಯಗಳನ್ನು ಹೇಳಿಕೊಟ್ಟ ವಿದ್ಯೆ ಇದು. ಇಂಥ ಯೋಗಶಾಸ್ತ್ರ, ಯೋಗ ಅಂದ್ರೆ ಉಪಾಯ, ಉಪಾಯವನ್ನು ನೀಡುವಂಥ ಶಾಸ್ತ್ರ. ಈ krishna arjuna ರ ಸಂವಾದದಲ್ಲಿ purushottamayoga ಅನ್ನೋ ಹದಿನೈದನೇ ಅಧ್ಯಾಯ ಮುಕ್ತಾಯ ಆಯಿತು ಅಂತ ಇಲ್ಲಿಗೆ ಈ ಅಧ್ಯಾಯದ ಸಮಾಪ್ತಿ. ಇಲ್ಲೂ ನಾವು ಪ್ರತಿ ಶ್ಲೋಕದ ಫಲಶ್ರುತಿಯನ್ನ ಕಾಣಬೇಕು. ಅದರಲ್ಲಿ ಕೊನೆಗೆ ಎರಡು ಶ್ಲೋಕದಲ್ಲಿ ಅವನೇ krishna ನೇ ಫಲಶ್ರುತಿಯನ್ನು ಹೇಳಿದ್ದಾನೆ. ಮೊದಲನೇದಾಗಿ ದ್ವಾಮಿಮೌ ಪುರುಷೌ ಲೋಕೆ ಅಂತ, ಈ ಹದಿನಾರನೇ ಶ್ಲೋಕದ ಪಾರಾಯಣ ಮಾಡೋದ್ರಿಂದ ಏನು ಪ್ರಾಪ್ತಿ? ಬ್ರಹ್ಮಾದಿ ದೇವತೆಗಳ ಸ್ಮರಣೆ ಆಯಿತು, ಲಕ್ಷ್ಮೀದೇವಿಯ ಸ್ಮರಣೆ ಆಯಿತು. ಅವರವರ ಈ ಸ್ಮರಣೆ ಮಾಡಿದಾಗ, ತಾರತಮ್ಯವನ್ನು ತಿಳಿದಾಗ ಬೇಗ ಅನುಗ್ರಹ ಮಾಡ್ತಾನೆ. ಲಕ್ಷ್ಮೀ ಮುಖಾಂತರ ಹಾಗೆ ದೇವತೆಗಳ ಮುಖಾಂತರ ದೇವತಾನುಗ್ರಹ ಪ್ರಾಪಕವಾದ ಶ್ಲೋಕ, ಲಕ್ಷ್ಮೀ ಅನುಗ್ರಹವನ್ನು ದೊರಕಿಸಿಕೊಡುವಂತಹ ಶ್ಲೋಕ ಇದು. ಮುಂದೆ ಹದಿನೇಳನೇ ಶ್ಲೋಕದ ಪಾರಾಯಣದಿಂದ ಲೋಕತ್ರಯಮಾವಿಶ್ಯ ಬಿಭರ್ತಿ, ಧಾರಣ ಪೋಷಣ. ಇದು ನಮಗೆ ವಿಶೇಷವಾಗಿ ದೇವರು ಮಾಡಬೇಕು ಅಂದರೆ ಈ ಶ್ಲೋಕ ಪಾರಾಯಣ ಮಾಡ್ತಾ ಇರಬೇಕು. ಕಷ್ಟ ಬಂದರೆ ಈ ಶ್ಲೋಕ ಹೇಳ್ಕೊಳ್ಬೇಕು. ನೀನು ಇಡೀ ಲೋಕವನ್ನೇ ವ್ಯಾಪಿಸಿಕೊಂಡು ಎಲ್ಲರ ರಕ್ಷಣೆ ಮಾಡ್ತೀಯ, ನನ್ನನ್ನು ಯಾಕೆ ಬಿಡ್ತೀಯ, ನನ್ನನ್ನು ಕಾಪಾಡು ಅಂತ ಅನ್ನೋ ರೀತಿಯಲ್ಲಿ ಪ್ರಾರ್ಥನೆ ಮಾಡುವಂಥ ಪದ್ಯ. ಯಾಕೆ ನಿನಗೆ ಶಕ್ತಿ ಇಲ್ಲ ಅಂತ ಹೇಳಬೇಡ, ನೀನು ಈಶ್ವರ, ಎಲ್ಲ ಶಕ್ತಿ ಹೊಂದಿರೋನು. ಆದ್ದರಿಂದ ಧಾರಣೆ, ನಮ್ಮ ಪೋಷಣೆ ಮಾಡಬೇಕು ಅಂದರೆ ವಿಶೇಷವಾಗಿ ಈ ಶ್ಲೋಕದ ಪಾರಾಯಣವನ್ನು ಮಾಡಬೇಕು. ಇದು ಹದಿನೆಂಟನೇ ಶ್ಲೋಕ ಪುರುಷೋತ್ತಮತ್ವ. ಶಾಸ್ತ್ರದಲ್ಲಿ ಬಂದ ರಹಸ್ಯವನ್ನ ತಿಳ್ಕೊಳ್ಬೇಕು ಅಂದರೆ ಈ ಶ್ಲೋಕ ಪಾರಾಯಣ ಮಾಡ್ತಾ ಇರಬೇಕು. ಆಗ ವೇದದಲ್ಲಿ ಮತ್ತೆ ಬೇರೆ ಪುರಾಣಗಳಲ್ಲಿ ಬಂದ ರಹಸ್ಯವಾದ ವಿಷಯಗಳು ನಮಗೆ ತಿಳಿಲಿಕ್ಕಾಗತ್ತೆ. ಇನ್ನು ಹತ್ತೊಂಬತ್ತನೇ ಇಪ್ಪತ್ತನೇ ಶ್ಲೋಕದಲ್ಲಿ ಭಗವಂತನೇ ತಿಳಿಸಿದಂತೆ ಸರ್ವಭಾವೇನ ಭಾರತ ಸಸರ್ವವಿದ್ ಭಜತಿ ಮಾಂ, ಅವನನ್ನು ಹೊಂದೋದೇ ಫಲ. ಇನ್ನು ಕೃತಕೃತ್ಯ, ಜೀವನದಲ್ಲಿ ಧನ್ಯತಾಭಾವ ಮೂಡಬೇಕು ಅಂದರೆ ಇಪ್ಪತ್ತನೇ ಶ್ಲೋಕದಲ್ಲಿ ತಿಳಿಸಿದಂತೆ ಗುಹ್ಯತಮವಾದ ರಹಸ್ಯವಾದ ವಿಷಯ ಈ ಹದಿನೈದನೇ ಅಧ್ಯಾಯ ಗೀತೆಯಲ್ಲಿ ಏನು ತಿಳಿಸಿದ್ದಾನೆ, ಇಂಥ ರಹಸ್ಯವಾದ ವಿಷಯವನ್ನು ತಿಳಿದಾಗ ನಾವು ನಮ್ಮ ಜೀವನದಲ್ಲಿ ಧನ್ಯತಾಭಾವವನ್ನು ಪಡಿಬಹುದು ಅಂತ ಈ ಶ್ಲೋಕದ ಫಲಶ್ರುತಿಯನ್ನಾಗಿ ತಿಳ್ಕೊಳ್ತಾ, ಇಷ್ಟು ಸಂಚಿಕೆಗಳಿಂದ ನಾವೆಲ್ಲರೂ ಈ ಆಧ್ಯಾತ್ಮ ಮಾರ್ಗದಲ್ಲಿ ಸಾಗಬೇಕು ಅಂತಲೇ krishna ಈ ಹದಿನೈದನೇ ಅಧ್ಯಾಯದಲ್ಲಿ ತಿಳಿಸಿದ್ದು. ವಿಶೇಷವಾಗಿ ನಾವು ಈ ಆಧ್ಯಾತ್ಮ ಚಿಂತನದ ಮುಖಾಂತರ ಆಧ್ಯಾತ್ಮ ಮಾರ್ಗದಲ್ಲಿ ಸಾಗಬೇಕು ಅಂತ ತಿಳಿಸುವಂತಹ ಈ krishna ನ bhagavadgeeta ಯ ಹದಿನೈದನೇ ಅಧ್ಯಾಯದ ಚಿಂತನೆಯನ್ನ ಇಷ್ಟು ಸಂಚಿಕೆಗಳ ಮುಖಾಂತರ ನಾವು ವಿಶೇಷವಾಗಿ ತಿಳ್ಕೊಂಡಿದ್ದೀವಿ. ಈ ಎಲ್ಲ ಸಂಚಿಕೆಗಳನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ, ಹಾಗೆ ಯಾರು ಇನ್ನೂ ವೀಕ್ಷಿಸಿಲ್ಲ ಅವರೆಲ್ಲರೂ ಕೂಡ ವೀಕ್ಷಿಸುವಂತೆ ಆಗಲಿ. ಯಾರು ವೀಕ್ಷಿಸಿದರೆ ಈಗಾಗಲೇ ನೀವೆಲ್ಲರೂ ಅವರನ್ನೂ ಈ ಆಧ್ಯಾತ್ಮ ಮಾರ್ಗದಲ್ಲಿ ಕರ್ಕೊಂಡು ಬನ್ನಿ. ಈ ಆಧ್ಯಾತ್ಮ ಚಿಂತನದ ಮುಖಾಂತರ ಎಲ್ಲರೂ ಆ krishna ನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಎಲ್ಲ ವೀಕ್ಷಕರಿಗೆ ಹರಿವಾಯು ಗುರುಗಳ ಅನುಗ್ರಹವನ್ನು ವಿಶೇಷವಾಗಿ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.